ಹಲೋ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಲ್ವಾ? ಇವತ್ತಿನ ವ್ಲಾಗಲ್ಲಿ ನಾನು ಸ್ವತಂತ್ರ ದಿನಾಚರಣೆಯನ್ನು ಯಾವ ರೀತಿ ನಮ್ಮ ಮನೆಯಲ್ಲಿ ಆಚರಿಸ್ತೀನಿ ಅನ್ನೋದನ್ನು ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈ ರೀತಿ ಒಂದು ಪಿಕ್ ಅಂದರೆ ಈ ರೀತಿ ಒಂದು ನೋಟ ಬರಬೇಕಾದ್ರೆ ಅದರಿಂದ ನಾನೆಷ್ಟು ಶ್ರಮ ಪಟ್ಟಿದ್ದೆ ಅನ್ನೋದನ್ನು ಒಂದು ಚಿಕ್ಕದಾಗಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾವುದೇ ಒಂದು ಕೆಲಸವನ್ನು ಅಂದರೆ ಒಳ್ಳೆ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೋದಾಗ ಖಂಡಿತವಾಗ್ಲೂ ಅದಕ್ಕೆ ಶ್ರಮ ಇದ್ದೇ ಇರುತ್ತೆ. ಯಾರೇ ಆಗಲಿ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಚಿಕ್ಕದಾಗಿ ಅದಕ್ಕೆ ಒಂದು ಬೆಂಬಲ ಕೊಡಿ. ಯಾಕೆ ಅಂತ ಅಂದರೆ ಯಾವುದೇ ಒಳ್ಳೆ ಕೆಲಸಕ್ಕೂ ಸುಲಭವಾಗಿ ಫಲ ಸಿಗೋದೇ ಇಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಶುರು ಮಾಡಿದ್ದು ಅಂದರೆ ಈ ರೀತಿ ಬಿಡಿಸೋಣ, ಸುಲಭಕ್ಕಾಗುತ್ತೆ ಅಂತ ಶುರು ಮಾಡಿದೆ. ಆದರೆ ಇದು ಮುಗಿಯೋದ್ರೊಳಗೆ ಗೊತ್ತಾಯಿತು ನನಗೆ ಎಷ್ಟು ಕಷ್ಟ ಇತ್ತು ಅಂತ. ನಿಜವಾಗ್ಲೂ ಹೇಳ್ತೀನಿ ಅಂತ ಅಂದರೆ ಇದನ್ನು ನಾನು 1 ಅವರ್ 2 ಅವರಿಗೆ ಮುಗಿಸ್ಬೋದು ಅಂತ ಶುರು ಮಾಡಿದೆ. ಖಂಡಿತವಾಗ್ಲೂ ಇಲ್ಲ. ವಿಡಿಯೋ ಮಾಡ್ತಾ ಮಾಡಿದ್ದು ನಾನು ಬೆಳಗ್ಗೆ 12 ಗಂಟೆ ಸ್ಟಾರ್ಟ್ ಮಾಡಿದ್ದಕ್ಕೆ ಇದು ಮುಗಿಯೋದ್ರೊಳಗಡೆ 6 ಗಂಟೆ ಆಯಿತು ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ನಾನು ಈ ಕಾಳುಗಳಲ್ಲಿ ಮ್ಯಾಪನ್ನು ಅಂದರೆ ಫ್ಲಾಗನ್ನು ರೆಡಿ ಮಾಡೋಣ, ಮತ್ತು ನಮ್ಮ ರಾಜ್ಯದ ಚಿತ್ರವನ್ನು ಬಿಡಿಸೋಣ, ದೇಶದ ಚಿತ್ರವನ್ನು ಬಿಡಿಸೋಣ ಅಂತೇಳಿ ಅಂದ್ಕೊಂಡೆ. ಆದರೆ ಸುಲಭಕ್ಕೆ ಯಾವುದೂ ಆಗಲಿಲ್ಲ. ನಾನಿಲ್ಲಿ ರಾಗಿ, ಅಕ್ಕಿ, ಹೆಸರು ಕಾಳು ಈ ರೀತಿ ಕಾಳುಗಳನ್ನ ಬಳಸಿ ಚಿತ್ರವನ್ನು ಬಿಡಿಸ್ತಾ ಇದ್ದೀನಿ. ನಿಜವಾಗ್ಲೂ ಇದು ಎಷ್ಟು ಕಷ್ಟ ಆಯಿತು ಅಂತಂದರೆ ತುಂಬಾ ಕಷ್ಟ ಆಯಿತು ಅಂತಲೇ ಅಂತ ಹೇಳ್ಬೋದು. ಆದರೂ ಕೂಡ ಇದನ್ನು ನೀವೆಲ್ಲ ನೋಡಿ ಚೆನ್ನಾಗಿದೆ ಅಂತ ಹೇಳಿದ್ರೆ ನಾನು ಪಟ್ಟಿರ್ತಕ್ಕಂಥ ಕಷ್ಟ ಎಲ್ಲ ಮರ್ತೇ ಹೋಗುತ್ತೆ ಅಂತ ಹೇಳ್ತೀನಿ. ನಾನು ಅಂದ್ಕೊಂಡಂಗೆ ಕಾಳುಗಳೆಲ್ಲ ನಾನು ಅಂದ್ಕೊಂಡ ರೀತಿಲಿ ಕೂರೋದು ಕಷ್ಟ ಆಗ್ತಾಯಿತ್ತು. ಒಟ್ಟಿನಲ್ಲಿ ಅದೇನೇ ಇರಲಿ, ನನ್ನ ಶ್ರಮ ಅಂತೂ ವೇಸ್ಟ್ ಆಗಬಾರ್ದು. ನಮ್ಮ ದೇಶದ ಫ್ಲಾಗನ್ನು ನಾನು ಈ ರೀತಿಯಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ನೋಡೋದಕ್ಕೆ, ಎಷ್ಟು ಚೆಂದವಾಗಿ ಕಾಣಿಸ್ತಾ ಇತ್ತು ಅಂದರೆ ನಿಜ ಹೇಳಬೇಕು ಅಂದರೆ ನಾನು ಇನ್ನೂ ಅದನ್ನು ತೆಗ್ದಿಲ್ಲ, ರಿಮೂವ್ ಮಾಡಿಲ್ಲ. ಯಾಕೆ ಅಂತ ಅಂದರೆ ಅದು ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಮತ್ತು ನಾನಷ್ಟು ಕಷ್ಟ ಬಿಟ್ಟಿರ್ತಕ್ಕಂಥ ಫ್ಲಾಗು ಒಂದು ಸ್ವಲ್ಪ ದಿನ ಹಾಗೇ ಇರಲಿ ಅಂತ ಬಿಟ್ಟಿದ್ದೀನಿ. ನಮಗೆಲ್ಲ ಗೊತ್ತೇ ಇದೆ ನಮ್ಮ ಬಾವುಟದಲ್ಲಿ 3 ಬಣ್ಣಗಳಿರುತ್ತೆ ಅಂತ. ಅವ್ಯಾವ್ಯಾವುದು ಅಂತಂದರೆ ಕೇಸರಿ, ಬಿಳಿ, ಹಸಿರು. ಈ 3 ಬಣ್ಣಗಳು ಒಂದೊಂದು ಬಣ್ಣವೂ ಕೂಡ ಒಂದೊಂದು ಅರ್ಥವನ್ನು ನಮಗೆ ತಿಳಿಸುತ್ತೆ. ಅದರಲ್ಲಿ ಕೇಸರಿ ಬಣ್ಣ ಧೈರ್ಯ ಮತ್ತು ತ್ಯಾಗವನ್ನು ಸೂಚಿಸುತ್ತೆ. ಬಿಳಿ ಬಣ್ಣ ಶಾಂತಿ ಮತ್ತು ಸತ್ಯವನ್ನು ಸೂಚಿಸುತ್ತೆ. ಹಾಗೆ ಹಸಿರು ಬಣ್ಣ ಸಮೃದ್ಧಿ, ಸಂತೋಷ, ಪ್ರಗತಿ, ನಂಬಿಕೆಯನ್ನು ಸೂಚಿಸುತ್ತೆ. ಬಿಳಿ ಪಟ್ಟಿಯ ಮಧ್ಯಭಾಗದಲ್ಲಿ ಚಕ್ರವಿರುತ್ತೆ. ಆ ಚಕ್ರವನ್ನು ಸಾರನಾಥದಲ್ಲಿರ್ತಕ್ಕಂಥ ಅಶೋಕನ ಇದು ಕಂಬದಿಂದ ತಗೊಂಡಿರ್ತಾರೆ. ಅದಕ್ಕೆ ಅಶೋಕ ಚಕ್ರ ಅಂತಲೇ ಕರೀತಾರೆ. ಇದು ನಮಗೆಲ್ಲ ಸ್ಕೂಲ್ ದಿನಗಳಿಂದಲೇ ಹೇಳ್ಕೊಟ್ಟಿರ್ತಾರೆ, ನಾವು ಕೂಡ ತಿಳ್ಕೊಂಡಿರ್ತೀವಿ. ನಮ್ಮ ಬಾವುಟಕ್ಕೆ ನಾವು ಎಷ್ಟು ಗೌರವ ಕೊಡಬೇಕು ಅನ್ನೋದನ್ನು ಕೂಡ ನಮ್ಮ ಶಾಲೆ ದಿನಗಳಲ್ಲೇ ನಾವೆಲ್ಲ ತಿಳ್ಕೊಂಡಿರ್ತೀವಿ. ನಿಜವಾಗ್ಲೂ ಅವಾಗೆಲ್ಲ ನಾವು ಮಕ್ಕಳಲ್ಲಿ ಸ್ವತಂತ್ರ ದಿನಾಚರಣೆ ಆಚರಿಸ್ತಾ ಇದ್ದೀವಿ ಅಂತ ಅಂದರೆ ಅದು ಊರ ಹಬ್ಬಕ್ಕಿಂತ ಹೆಚ್ಚಾಗಿ ನಮ್ಮ ಮನಸ್ಸಲ್ಲಿ ಖುಷಿ ಇರ್ತಾಯಿತ್ತು. ಅದಕ್ಕೆ ಬಾವುಟಕ್ಕೆ ಬೇಕಾಗಿರ್ತಕ್ಕಂಥ ಕಲರ್ ಕಲರ್ ಹೂಗಳನ್ನ ನಾವೇ ಹುಡುಕ್ಕೊಂಡೋಗಿ ಬಾವುಟಕ್ಕೆ ಬೆಳಗ್ಗೆ 6:30ಯಿಂದಲೇ ನಾವು ಸ್ಕೂಲ್ ಹತ್ರ ಹೋಗ್ತಾಯಿದ್ದು, ರಂಗೋಲಿಗಳನ್ನ ಬಿಡ್ತಾಯಿದ್ದು, ನಾವೇ ಬಾವುಟಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ದು. ಅದೆಲ್ಲ ತುಂಬ ಚೆನ್ನಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಅದೆಲ್ಲ ಮರೆಯಾಗೇ ಹೋಗಿದೆ. ಮಕ್ಕಳಿಗೆ ಯಾವುದೇ ರೀತಿ ಕ್ರೇಜ್ ಅಂದರೆ ಆಟಗಳನ್ನಾಗಲಿ ಅವೆಲ್ಲ ಆಡಿಸೋದಿಲ್ಲ, ಡ್ರೆಸ್ ಕೋಡನ್ನ ಕೊಡ್ತಾರೆ ಅಷ್ಟೇ. ಆದರೆ ಅವಾಗೆಲ್ಲ ನಾವೇ ಸ್ಟೇಜ್ ಮೇಲೆ ಮಾತಾಡ್ತಿದ್ವಿ. ಇದೆಲ್ಲ ಇತ್ತೀಚೆಗೆಲ್ಲ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಗೋಧುವೆಯಲ್ಲಿ ನಮ್ಮ ಬಾವುಟ ಅಂತ ಬರೆಯೋಣ ಅಂತ ಹೇಳಿ ಅದನ್ನು ಕೂಡ ರೆಡಿ ಮಾಡ್ತಾಯಿದ್ದೆ. ಈಸಿ ಅಂತ ಅಂದ್ಕೊಂಡು ಶುರು ಮಾಡಿದೆ, ಆದರೆ ಕಷ್ಟನೇ ಇತ್ತು ಅಂತಲೇ ಹೇಳ್ಬೋದು. ಒಂದು ಹಂತಕ್ಕೆ ನಮ್ಮ ಬಾವುಟನೂ ಕೂಡ ರೆಡಿ ಮಾಡಿದೆ. ನಮ್ಮ ರಾಜ್ಯ, ನಮ್ಮ ದೇಶ ಎಲ್ಲವನ್ನು ಚಿಕ್ಕ ಚಿಕ್ಕದಾಗಿ ಬಿಟ್ಟು ಅವಕ್ಕೂ ಕೂಡ ನಾನು ಕಾಳುಗಳನ್ನ ತುಂಬಿ ರೆಡಿ ಮಾಡಿದೆ. ಇಲ್ಲಿ ಸ್ಟೇಜ್ ಅಂದರೆ ಬಾವುಟದ ಜಗತಿಯನ್ನು, ಪ್ಲಾಟ್ಫಾರಮ್ನ ನಾನು ರಾಗಿಯಿಂದ ಕವರ್ ಮಾಡಿದ್ದೆ. ಅದಕ್ಕೆ ನಾನು ಬಾರ್ಡ್ರನ್ನ ರಂಗೋಲಿಯನ್ನು ಬಳಸಿ ಬಾರ್ಡ್ರನ್ನ ರೆಡಿ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಹೇಳಬೇಕು ಅಂತ ಅಂದರೆ ಈ ವ್ಲಾಗ್ನ ಮಾಡೋದು ತುಂಬ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಆದರೆ ಹೇಳಿದ್ರೆ ಅಷ್ಟು ಗೊತ್ತಾಗಲ್ಲ, ಕಲೆಗೆ ಬೆಲೆ ಕಟ್ಟಲು ಸಾಧ್ಯವೇ ಇಲ್ಲ ಅಂತ ಯಾಕೆ ಹೇಳ್ತಾರೆ ಅನ್ನೋದು ನನಗೆ ಈ ವ್ಲಾಗ್ನ ಮಾಡಿದ ಮೇಲೆ ಅನುಭವಕ್ಕೆ ಬಂತು ಅಂತಲೇ ಹೇಳ್ಬೋದು. ನೋಡೋದಕ್ಕೆ ಅದು ಚಿಕ್ಕ ಕೆಲಸ ಅಂತ ಅನಿಸಿದ್ರು ಕೂಡ ಅದನ್ನು ಯಾವುದೇ ಕೆಲಸನ ಮಾಡೋದು ಎಷ್ಟು ಕಷ್ಟ ಅಂತ ಗೊತ್ತಾಯಿತು. ನೋಡಿ, ಈ ರೀತಿಯಾಗಿ ಎಲ್ಲದನ್ನು ನಾನು ಅಂಡ್ಕೊಂಡಿದ್ದೆ, ಅಂದರೆ ಎಲ್ಲದನ್ನು ಚಲಾಪಿಲಿಯಾಗಿ ಇಟ್ಕೊಂಡಿದ್ದೆ. ಅದನ್ನು ರೆಡಿ ಮಾಡೋದ್ರೊಳಗಡೆ ಈಗೆಲ್ಲ ಆಗಿತ್ತು. ಈಗ ಫೈನಲಿ ಬಾವುಟ ಮತ್ತು ಎಲ್ಲ ಚಿತ್ರಗಳು ಕೂಡ ರೆಡಿ ಆದವು. ಇದನ್ನೆಲ್ಲ ಎತ್ತಿ ಕ್ಲೀನ್ ಮಾಡೋಣ ಅಂತೇಳಿ ನಾನಿವಾಗ ಕೆಲಸನ ಶುರು ಮಾಡಿದ್ದೀನಿ. ನಿಮಗೆಲ್ಲ ಮತ್ತೊಮ್ಮೆ 78ನೇ ಸ್ವತಂತ್ರೋತ್ಸವದ ಹಾರ್ದಿಕ ಶುಭಾಶಯಗಳು. ನಮಗೆ ಹಿಂದಿನವರು ತಂದುಕೊಟ್ಟಿರ್ತಕ್ಕಂಥ ಈ ಸ್ವತಂತ್ರವನ್ನು ನಾವು ನೀತಿಪಾಠವಾಗಿ, ಶಾಂತಿಯುತವಾಗಿ, ಒಳ್ಳೆ ರೀತಿಲಿ ಬಾಳೋಣ, ಉಳಿಸ್ಕೊಳ್ಳೋಣ ಅಂತ ಹೇಳ್ತೀನಿ. ನಿಮಗೆಲ್ಲ ಏನನ್ಸುತ್ತೆ ಈ ಸ್ವತಂತ್ರದ ಬಗ್ಗೆ? ನೀವೆಲ್ಲ ಸ್ಕೂಲ್ ಡೇಸ್ಗಳಲ್ಲಿ ಸ್ವತಂತ್ರ ದಿನಾಚರಣೆಯನ್ನು ಯಾವ ರೀತಿ ಆಚರಿಸಿದ್ರಿ ಅಂತ ದಯವಿಟ್ಟು ಒಂದು ಕಮೆಂಟ್ ಮಾಡಿ. ನೋಡಿ, ಫೈನಲ್ ಲುಕ್ಕು ಈ ರೀತಿ ಬಂದಿತ್ತು. ನಾನು ಕೂಡ ನಮ್ಮ ಸ್ವತಂತ್ರ ದಿನಾಚರಣೆಯನ್ನು ಈ ರೀತಿ ಆಚರಿಸ್ದೆ, ನಮ್ಮ ದೇಶಕ್ಕೆ ಮನಸ್ಫೂರ್ತಿಯಾಗಿ ನನ್ನ ಧನ್ಯವಾದಗಳನ್ನ ಅರ್ಪಿಸಿದೆ ಅಂತಲೇ ಹೇಳ್ಬೋದು.
ಇದೇ ವ್ಲಾಗಲ್ಲಿ varamahalakshmi ಹಬ್ಬನ ರೆಡಿ ಮಾಡಿದ್ದು, ಪೂಜೆ ಮಾಡಿದ ವ್ಲಾಗ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಸೀರೆ ಡ್ರಾಪಿಂಗ್ ಮಾಡೋಣ ಅಂತೇಳಿ ಸೀರೆನ ರೆಡಿ ಮಾಡ್ಕೊತಾ ಇದ್ದೀನಿ. varamahalakshmi ಹಬ್ಬದಲ್ಲಿ ಸೀರೆ ಡ್ರಾಪಿಂಗ್ ಕೆಲಸ ಮುಗಿದ್ರೆ ಒಂದು ಅರ್ಧ ಹಬ್ಬ ಮುಗ್ದಂಗೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಲಕ್ಷ್ಮಿ ತುಂಬ ಚೆನ್ನಾಗಿ ಕಾಣಿಸ್ಲಿಲ್ಲ ಅಂದರೆ ಹಬ್ಬ ಮಾಡೋದಕ್ಕೆ ನನಗಂತೂ ಇಂಟ್ರೆಸ್ಟ್ ಇರೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಗಮನ ವಹಿಸಿ ಸೀರೆ ಉಡ್ಸೋ ಕೆಲಸನ ಮಾಡ್ತೀನಿ. ಇವಾಗ ಸೀರೆ ಡ್ರಾಪಿಂಗ್ ಎಲ್ಲ ರೆಡಿ ಮಾಡಿಕೊಂಡು ಪೀಠವನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಪೀಠಕ್ಕೆ ರಂಗೋಲಿಯನ್ನು ಬಿಟ್ಟು ನಾನು ಲಕ್ಷ್ಮಿ ಕೂರಿಸೋದಿಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡಿಕೊಂಡು ನಾನು ಬಿಂದಿಗೆಗೆ ಸೀರೆಯನ್ನು ಇವಾಗ ಇಲ್ಲಿ ಉಡಿಸ್ತಾ ಇದ್ದೀನಿ. ಕೆಲವಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ನಾನು ಈ ವಿಡಿಯೋನ ಶೇರ್ ಮಾಡಿದ್ದಕ್ಕೆ ಸೀರೆ ಡ್ರಾಪಿಂಗ್ ವಿಡಿಯೋನ ನಿಧಾನವಾಗಿ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ಆದರೆ ಸ್ವಲ್ಪ ಇವಾಗ ಬ್ಯುಸಿ ಇರೋದ್ರಿಂದ ನಮ್ಮ ಅಕ್ಕನ ಮಗನ ಎಂಗೇಜ್ಮೆಂಟು ಕೂಡ ಇದೆ ಇದೇ ಶುಕ್ರವಾರ, ಮತ್ತು ಮುಂದಿನ ಶುಕ್ರವಾರ ಗುರುವಾರ ಶುಕ್ರವಾರ ಗಂಗನ ಮದುವೆ ಕೂಡ ಇದೆ. ಇದೆಲ್ಲ ಇರೋದ್ರಿಂದ ನಾನು ಸೀರೆ ಡ್ರಾಪಿಂಗ್ ಎಲ್ಲ ನಿಧಾನವಾಗಿ ನೆಕ್ಸ್ಟ್ ಹಬ್ಬದೊಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬ ಚೆನ್ನಾಗಿ ಬಂದಿತ್ತು ಸೀರೆ ಅಂತಲೇ ಹೇಳ್ಬೋದು. ಸೀರೆ ಎಲ್ಲ ರೆಡಿ ಮಾಡಿದ ಮೇಲೆ ಕಳಸ ಉಡೋದಕ್ಕೆ ಇನ್ನೂ ಟೈಮ್ ಇತ್ತು. ಅಷ್ಟರಲ್ಲಿ ನಾನು ಮಾಡಿರ್ತಕ್ಕಂಥ ತಿಂಡಿಗಳನ್ನೆಲ್ಲ ತಟ್ಟೆಗೆ ಜೋಡಿಸ್ಕೊಳ್ಳೋಣ ಅಂತೇಳಿ ಅಡುಗೆ ಮನೆಗೆ ಬಂದೆ. ಈ ರೀತಿಯಾಗಿ ಕವರ್ನ ಪ್ಯಾಕ್ ಮಾಡಿದ್ರೆ ಅಲ್ಲಿ ಇರುವೆಗಳು ಕೂಡ ಏನಾದರೂ ಬಂದರೆ ಸ್ವೀಟ್ಗೆ ಎಲ್ಲ ಮುತ್ತೋದಿಲ್ಲ ಅಂತ ಹೇಳಿ ನಾನು ಈ ರೀತಿ ತಟ್ಟೆಗೆಲ್ಲ ಜೋಡಿಸಿ ಕವರಿಂದ ಪ್ಯಾಕ್ ಮಾಡಿ ಎತ್ತಿಟ್ಕೊಂಡೆ. ಅದಾದಮೇಲೆ ನಾನು ಹೋಗಿ ರೆಡಿಯಾಗಿ ಬಂದು ಪೂಜೆ ಶುರು ಮಾಡೋಣ ಅಂತಲೂ ಕೂಡ ಅಂದ್ಕೊಂಡು ಇಷ್ಟನ್ನು ರೆಡಿ ಮಾಡಿ ನಾನಿವಾಗ ಪೂಜೆ ಶುರು ಮಾಡ್ತಾಯಿದ್ದೀನಿ. ಬೇಗನೆ ಎದ್ದಿದ್ದರಿಂದ ಕೆಲಸ ಎಲ್ಲ ಬೇಗ ಬೇಗ ಆಗ್ತಾಯಿತ್ತು. ಬೇಗನೆ ಫಸ್ಟು ನಾನು ರೆಡಿಯಾಗಿ ಬಂದು ಬಾಗಿಲು ಒರೆಸಿ ಬಾಗಿಲಿಗೆ ರಂಗೋಲಿ, ಕುಂಕುಮ, ಹೂವು ಎಲ್ಲದನ್ನು ಇಟ್ಟು ಬೇರೆಯನ್ನ ಪೂಜೆಗೆ ರೆಡಿ ಮಾಡೋಣ ಅಂತ ಹೇಳಿ ಹೋಗ್ತೀನಿ. ಟೈಮ್ ಬಂದು varamahalakshmi ಹಬ್ಬಕ್ಕೆ ಈ ವರ್ಷ ಒಳ್ಳೆ ಟೈಮ್ ಇದ್ದಿದ್ದು 6:15ರಿಂದ 8:15 ಪೂಜೆ ಮಾಡಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ನಾನು 8:15 ಪೂಜೆ ಮುಗಿಸ್ಬಿಡೋಣ ಅಂತ ಹೇಳಿ ನಾನು ರೆಡಿಯಾಗಿ ಮೇಲ್ಗಡೆ ಇವಾಗ ದೇವ್ರ ಮನೆಯೂ ಕೂಡ ರೆಡಿ ಮಾಡ್ತಾಯಿದ್ದೇನೆ. ಇವಾಗ ಶುಕ್ರವಾರ ಕೂಡ ಆಗಿರೋದ್ರಿಂದ ಕುಬೇರ ಯಂತ್ರನೂ ಕೂಡ ಪೂಜೆ ಮಾಡಬೇಕಿತ್ತು. ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡಿ ದೀಪದ ಕಂಬಗಳಿಗೆಲ್ಲ ಎಣ್ಣೆ ಬತ್ತಿನೂ ಕೂಡ ಹಾಕಿ ಪೂರ್ತಿ ರೆಡಿ ಮಾಡಿ ನನ್ನ ಮಗ ದೇವ್ರ ಮನೆ ಪೂಜೆ ಮಾಡ್ತಾನೆ, ನಾನು ಲಕ್ಷ್ಮೀ ಪೂಜೆ ಮಾಡೋಣ ಅಂತ ಹೇಳಿ ಎರಡನ್ನೂ ನಾನೇ ಮಾಡ್ತಾಯಿದ್ರೆ ಟೈಮ್ ಕೂಡ ಬೇಗ ಆಗುತ್ತೆ ಲಕ್ಷ್ಮೀ ಪೂಜೆಗೆ ಅಂತ ಹೇಳಿ ಅವನು ಕೂಡ ಸ್ನಾನಕ್ಕೆ ಹೋಗಿದ್ದ. ಅಷ್ಟರಲ್ಲಿ ದೇವ್ರ ಮನೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಕಳಸಕ್ಕೆ ಅಮ್ಮನವ್ರ ಮುಖವಾಡನೂ ಕೂಡ ನಾನು ಇಲ್ಲಿ ಕಟ್ಕೊಂಡು ಮೇಲ್ಗಡೆ ನಾನು varamahalakshmi ಕುಂಡ್ರಿಸಿರೋದು ಮೇಲ್ಗಡೆ ಫ್ಲೋರಲ್ಲಿ ಸ್ವಲ್ಪ ಜಾಗ ಇದೆ ನಮ್ಮ ಮನೇಲಿ. ಇಲ್ಲಿ ಹಾಲು ಚಿಕ್ಕದಾಗಿರೋದ್ರಿಂದ ಅಲ್ಲಿ ನಾವು ತಿರ್ಗಾಡೋಕ್ಕೆಲ್ಲ ಫುಲ್ ಒಂದಿನ ಎಲ್ಲ ಇರಬೇಕಲ್ಲ, ಕಷ್ಟ ಆಗುತ್ತೆ ಅಂತೇಳಿ ನಾನು ಪ್ರತಿ ವರ್ಷವೂ ಲಕ್ಷ್ಮಿಯನ್ನು ಮೇಲ್ಗಡೆ ಫ್ಲೋರಲ್ಲೇ ಕೂರಿಸ್ತೀನಿ. ಅಲ್ಲಿ ಕೂರಿಸೋದಕ್ಕೆ ಅಂತೇಳಿ ನಾನು ಲಕ್ಷ್ಮಿ ಮುಖವಾಡನ ರೆಡಿ ಮಾಡ್ಕೊಂಡು ನಾನು ಮುಖವಾಡಕ್ಕೆ ಗಂಧವನ್ನು ಲೇಪನ ಮಾಡಿದ್ದೀನಿ. ಅದು ಬೆಳ್ಳಿ ಮುಖವಾಡಕ್ಕೆ ಗಂಧವನ್ನು ಲೇಪನ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಲಕ್ಷ್ಮಿಗೆ ಕಳಸವನ್ನು ಕೂರಿಸೋಣ ಅಂತೇಳಿ ಒಳ್ಳೆ ಸಮಯ ಆಗಿರೋದ್ರಿಂದ ಆಮೇಲೆ ಮಿಕ್ಕಿದ್ದು ಉಳಿದಿರ್ತಕ್ಕಂಥದ್ದನ್ನೆಲ್ಲ ಇಡ್ಬೋದು, ಹೂವಿನ ಗಿಡ ಎಲ್ಲ ಡೆಕೋರೇಷನ್ ಮಾಡ್ಬೋದು ಅಂತ ಕಳಸ ಸ್ಥಾಪನೆಯನ್ನು ಮಾಡೋಣ ಅಂತೇಳಿ ನಾನಿಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕಳಸ ಸ್ಥಾಪನೆಗೆ ಅರಿಶಿಣ, ಕುಂಕುಮ, ಕಾಯಿನ್ನು, ಕವಡೆ ಈ ರೀತಿಯಾಗಿರ್ತ ಡ್ರೈ ಫ್ರೂಟ್ಸ್ಗಳನ್ನ ಹಾಕಿ ನಾವು ಕಳಸವನ್ನು ಪೂಜೆ ಮಾಡಿ ಲಕ್ಷ್ಮಿಯನ್ನು ಕೂರಿಸ್ತಾ ಇದ್ದೀನಿ. ಇವಾಗ ಒಳ್ಳೆ ಸಮಯದಲ್ಲಿ ನಾನು ಲಕ್ಷ್ಮಿಯನ್ನು ಕೂರಿಸಿದ್ದೀನಿ. ಲಕ್ಷ್ಮಿ ಕೂರಿಸಿ ಉಳಿದಿರ್ತಕ್ಕಂಥ ಪೂಜೆಗಳನ್ನು ಕೂಡ ನಾನು ಇಲ್ಲಿ ಮುಗಿಸ್ತೀನಿ ನೋಡಿ. ಇವಾಗ ರೆಡಿ ಮಾಡ್ತಾ ಇದ್ದೀನಿ. ಲಕ್ಷ್ಮಿ ಕೂರಿಸಿದ ಮೇಲೆ ಸ್ವಲ್ಪ ರೆಡಿ ಇತ್ತು. ನಮ್ಮ ಮನೆಯವರು ನಾನು ಲಕ್ಷ್ಮಿ ಕೂರಿಸೋಣ ಅಂತ ಬಂದೆ, ಅಲ್ಲಿ ಎಲ್ಲ ರೆಡಿ ಮಾಡಿಕೊಟ್ರು. ಇಷ್ಟೆಲ್ಲ ಮಾಡಿದ ಮೇಲೆ ನಾನು ಇಲ್ಲಿ ಬ್ಯಾಕ್ಗ್ರೌಂಡು ತುಂಬ ಚೆನ್ನಾಗಿ ಕಾಣ್ತಾ ಐತೆ. ಬ್ಯಾಕ್ಗ್ರೌಂಡಲ್ಲಿ ಕಾಣ್ತಾ ಇರ್ತಕ್ಕಂಥ ಸ್ಕ್ರೀನನ್ನು ಅದು ಬಾಳೆ ಎಲೆನೇ ಏನು ಅನ್ನೋ ರೀತಿ ಕಾಣಿಸ್ತಾ ಐತೆ. ಈ ಸ್ಕ್ರೀನನ್ನು ನಾನು ತೊಗೊಂಡಿದ್ದು ಮೀಶೋದಲ್ಲಿ, ಆನ್ಲೈನಲ್ಲಿ ತೊಗೊಂಡಿದ್ದೆ. 350 ರೂಪಾಯಿ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಈಗ ಎಲ್ಲ ರೆಡಿಯಾಗಿದೆ, ಪೂಜೆನೂ ಕೂಡ ಮುಗಿತಾ ಬರ್ತಾ ಇದೆ. ನಾನು ಕೂಡ ಭಕ್ತಿಯಿಂದ ಲಕ್ಷ್ಮಿಗೆ ಪೂಜೆ ಮಾಡಿ ಈ ವರ್ಷದ varamahalakshmi ಹಬ್ಬವನ್ನು ಆಚರಿಸ್ತಾ ಇದ್ದೀನಿ. ಈ ವರ್ಷದ varamahalakshmi ನಿಮಗೆಲ್ಲ ಆಯುರಾರೋಗ್ಯ, ಐಶ್ವರ್ಯ, ಸಂಪತ್ತು, ವಿದ್ಯೆ, ಬುದ್ಧಿ, ಹಣ ಎಲ್ಲದನ್ನು ಕೊಟ್ಟು 100 ಕಾಲ ಸುಖವಾಗಿ ಇರಿಸಲಿ ಅಂತ ನಿಮ್ಮೆಲ್ಲರ ಪರವಾಗಿ ನಾನು ನಮ್ಮ ಮನೆಯ ಲಕ್ಷ್ಮಿ ಹತ್ರನೂ ಕೂಡ ಕೇಳ್ಕೊತಾ ಇದ್ದೀನಿ ಅಂತಲೇ ಹೇಳ್ಬೋದು. ಪೂಜೆನೂ ಕೂಡ ಆಯಿತು. ಆದರೆ ಲಕ್ಷ್ಮೀ ಪೂಜೆ ಮುಗಿದ ಮೇಲೆ ನೀವು ಮರಿಬೇಡಿ, ಲಕ್ಷ್ಮಿಗೆ ಮಂಗಳಾರತಿಯನ್ನು ಹಾಡಿ ಮತ್ತು ಅಷ್ಟೋತ್ತರ ಶತನಾಮಾವಳಿ ಇದನ್ನೆಲ್ಲ ಮನೆಯೊಳಗಡೆ ಜಪಿಸಿದರೆ, ಹೇಳಿದರೆ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ನಾನು ಕೂಡ ಲಕ್ಷ್ಮೀ ಪೂಜೆ ಎಲ್ಲ ಆದಮೇಲೆ ಮಂಗಳಾರತಿನೂ ಕೂಡ ಹಾಡಿದ್ದೀನಿ ಮತ್ತು ಅಷ್ಟೋತ್ತರವನ್ನು ಕೂಡ ಪಠಿಸ್ತಾ ಅರ್ಧ ಗಂಟೆ ದೇವರ ಮುಂದೆ ಧ್ಯಾನವೂ ಕೂಡ ಮಾಡಿದೆ. ಇಲ್ಲಿಗೆ ಈ ವರ್ಷದ varamahalakshmi ಮುಗಿತಾ ಬಂದಿದೆ ಅಂತಲೇ ಹೇಳ್ಬೋದು.
ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಸರೋಜನಯನೆ ಸುರಚಿರವದನೆ, ಸರೋಜನಯನೆ ಸುರಚಿರವದನೆ, ಭಾರತಿ ಶಂಕರಿ ನಮಿಸುವೆವು, ಭಾರತಿ ಶಂಕರಿ ನಮಿಸುವೆವು. ಏನ?
ನೋಡಿದ್ರಲ್ಲ ಸ್ನೇಹಿತರೆ, ವ್ಲಾಗ್ ಏನು ಅನ್ನಿಸ್ತು? ಮುಂದಿನ ಶುಕ್ರವಾರ ನಮ್ಮ ಅಕ್ಕನ ಮಗನ ಎಂಗೇಜ್ಮೆಂಟು, ಹತ್ತು ಮುಂದಿನ ಗುರುವಾರ ಶುಕ್ರವಾರ ಗಂಗನ ಮದುವೆ. ಇವೆಲ್ಲದರ ವ್ಲಾಗ್ನೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದ ಹಾಗೆ ಸಾಗಿಸ್ತಾ ಇರಿ. Take care, bye.